1.5 ಇಯರ್ಸಲ್ಲಿ 4 ಬ್ರಾಂಚ್ ಓಪನ್ ಮಾಡಿದ್ರಿ.
4 ಬ್ರಾಂಚ್ ಓಪನ್ ಆಗಿದೆ, ಮತ್ತು ಇನ್ನೊಂದು 6 ಬ್ರಾಂಚಸ್ ಓಪನ್ ಆಗ್ತಾಯಿದೆ.
ಮನಸೊಂದಿದ್ದರೆ ಮಾರ್ಗವು ಉಂಟು.
ನಮ್ಮ ಅಪ್ಪ ಜೊತೆ ಗಾರೆ ಕೆಲ್ಸಕ್ಕೆ ಹೋಗ್ತೀನಿ. ಸೆವೆಂತ್ಗೆ ನನ್ನ ಸ್ಕೂಲು ಸ್ಟಾಪ್ ಮಾಡಿದ್ದು. ನಾನು 1000 ರೂಪಾಯಿಗೆ 3 ಕೊಡ್ತಾಯಿದ್ದೀನಿ.
ಏನು 1000 ರೂಪಾಯಿಗೆ 3 ಜೊತೆ ಶೂಸಾ?
1000 ರೂಪಾಯಿಗೆ 3, 3 ಜೊತೆ. ಇದರಲ್ಲಿ ಯಾವುದಾದ್ರೂ ಪಿಕ್ ಮಾಡ್ಬೋದು.
ಓಕೆ
1000 ರೂಪಾಯಿಗೆ 3 ಜೊತೆ ಇದು ಕೊಡ್ತಾ ಇರೋದು ಮೇಡಮ್. ವಿತ್ ರೀಸೆಂಟಾಗಿ ಲಾಂಚ್ ಮಾಡಿರೋದು.
ಓಕೆ.
ಇದು ಒಂದು ಮ್ಯಾಮ್, ಇದು 1000 ರೂಪಾಯಿಗೆ 3 ಕೊಡ್ತಾಯಿದ್ದೀನಿ.
ಇದೇನು ಲೆದರ್? ಇದನ್ನು 1000 ರೂಪಾಯಿಗೆ 3.
ಬಡವ್ರಿಗೆ ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಕ್ವಾಲಿಟಿ ಇರೋದು ಸಿಗಬೇಕು ಅಂತ ನಾನು ಮಾಡಿರೋ. ನಮ್ಮ ಜೀನ್ಸ್ ಬಂದು ನಮ್ಮದು ಬಂದು ಸ್ಟಾರ್ಟಿಂಗ್ 400 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಫಾರ್ಮಲ್ಸ್ ಕಾಂಬೋ ಬಂದು ಓನ್ಲಿ 650 ರುಪೀಸ್ಗೆ ಒಂದು ಶರ್ಟು ಒಂದು ಪ್ಯಾಂಟು ಕೊಡ್ತಾಯಿದ್ದೀವಿ. ಅದು ಗ್ರ್ಯಾಂಡ್ ಓಪನಿಂಗ್ ನಮ್ಮ ವರ್ತೂರನ್ನ ಮಾಡಿದ್ದು.
ಹ್ಞೂ ಹ್ಞೂ.
ಅವರು ಕಲರ್ ಹೋಗಲಿ, ಶಿಂಕ್ ಆದರೆ ಏನೇ ಪ್ರಾಬ್ಲಮ್ ಇದ್ದರೂ ಎಕ್ಸ್ಚೇಂಜ್ ಮಾಡ್ಬೋದು.
ಏನದು ಬ್ರೋ ಝೋನ್ಸ್? ಬ್ರೋ ಬ್ರೋ ಎಲ್ಲ ಇವಾಗ ಟ್ರೆಂಡಿಂಗ್ ಇದೆ.
ಬ್ರೋಸ್
ಹಾಯ್ ಬ್ರೋ, ಏನ್ ಬ್ರೋ Rajesh ಬ್ರೋ.
ಮನಸೊಂದಿದ್ದರೆ ಮಾರ್ಗವು ಉಂಟು.
ಸ್ನೇಹಿತರೆ, ನಾವು ಟಾಟಾ ಬಿರ್ಲಾ ಅಂಬಾನಿನ ಕತೆ ಕೇಳಿ ಜೀವನದಲ್ಲಿ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ, ಎಷ್ಟೊಂದು ಮುಂದೆ ಬಂದಿದ್ದಾರೆ ಅಂತ ಹೇಳಿ ಅವರನ್ನ ಇನ್ಸ್ಪೈರ್ ಆಗಿ ತಗೊಳ್ತೀವಿ. ನಮಗೆ ಗೊತ್ತೋ ಗೊತ್ತಿಲ್ದೇ ನಮ್ಮ ಸುತ್ತಮುತ್ತನೇ ಹಲವಾರು ಜನ ಸಾಧಕರಿದ್ದಾರೆ. ಕೋಲಾರದ ಮುಳುಬಾಗಿಲಲ್ಲಿ ಇದ್ದಂಥ ಹುಡುಗ, 7ನೇ ಕ್ಲಾಸ್ ಫೇಲ್ ಆಗಿ ಬೆಂಗಳೂರಿಗೆ ಬಂದಂಥ ಹುಡುಗ ಇವತ್ತು Ramurthy Nagar, Sahakar Nagar, ಶಕ್ತಿನಗರ, ಹೊಸಕೋಟೆಯಲ್ಲಿ ತಂದೆ ಆದಂಥ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದಾರೆ. ಅದು ಕ್ಲಾತಿಂಗ್ ಬಿಸ್ನೆಸ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಿದ್ದಾರೆ. Bro Zone Mens Wear ಮಾಲೀಕರಾದಂಥ Rajesh, Brozone clothing ಬ್ರ್ಯಾಂಡ್ನ ಟೆಕ್ಸ್ಟೈಲ್ ಎಂಟರ್ಪ್ರಿನರ್ ಅವ್ರನ್ನ ನಿಮ್ಮ ಮುಂದೆ ಪರಿಚಯ ಮಾಡ್ಕೊಡೋಕೆ ಬಂದಿದ್ದೀನಿ. ಬನ್ನಿ ಅವ್ರ ಶಾಪಿಗೆ ಹೋಗೋಣ. ನಾನು ಇವತ್ತು ಬಂದಿರೋದು ರಾಮಮೂರ್ತಿ ನಗರದಲ್ಲಿ. ರಾಮಮೂರ್ತಿ ನಗರದಲ್ಲಿ ಅವ್ರು ಹೇಗೆ ಈ Bro Zone Mens Wear ನ ಸ್ಥಾಪನೆ ಮಾಡಿದ್ರೆ, ಬನ್ನಿ ಅವ್ರ ಶಾಪಿಗೆ ಹೋಗೋಣ. Bro Zone Mens Wear ಮಾಲೀಕರಾದಂಥ ರಾಜೇಶ್, ನಮಸ್ತೆ, ಹೇಗಿದ್ದೀರಾ?
ಆಯ್ತು, ಚೆನ್ನಾಗಿ.
ಓಕೆ, ರಾಮಮೂರ್ತಿ ನಗರದಲ್ಲಿ ಒಂದು ಈ ಥರ ಶಾಪ್ ಮಾಡೋದು ನಿಮ್ಗೆ ಕನಸಾಗಿತ್ತಾ?
ಹೌದು ಮೇಡಮ್, ಅಂದರೆ ನಾನು ಇಲ್ಲೇ ಮಾಡಬೇಕಂತಲ್ಲ, ನಾನು ಒಂದು ಕಡೆ ಈ ವೈಟ್ ಫೀಲ್ಡ್ ಕಡೆ ಹುಡುಕ್ತಾ ಇದ್ದೆ.
ಓಕೆ
ತುಂಬ ಹುಡುಕಿದ್ದೀನಿ, ಒಂದು 2 ಮಂತ್ಸ್ ತನಕ ಹುಡುಕಿದ್ದೆ.
ಓಕೆ.
ಬಟ್ ಆ ಕಡೆ ಸಿಕ್ಕಿಲ್ಲ. ಹಿಂಗೆ ನಾರ್ಮಲಾಗಿ ಓಡಾಡ್ತಾ ಇದ್ದವಾಗ ಒಂದು ಶಾಪ್ ನೋಡಿ ಇಲ್ಲಿ ಅಡ್ವಾನ್ಸ್ ಕೊಟ್ಟು ಮಾಡಿದ್ದು. ಒಂದೇ ವೀಕಲ್ಲಿ ನಾನು ಮಾಡಿದ್ದು.
ಹ್ಞೂ ಹ್ಞೂ.
ಬಟ್ ನನ್ನ ಎಕ್ಸ್ಪೀರಿಯೆನ್ಸೇ ಬೇರೆ ಇದೆ, ಮಾಡಿದ್ದೇ ಬೇರೆ ಇದೆ. ಇವಾಗ ಆಲ್ಮೋಸ್ಟ್ ಓಪನ್ ಆಗಿ 2 ಇಯರ್ಸ್ ಆಯಿತು. 2 ಇಯರ್ಸ್ ಇನ್ನೂ ಆಗಿಲ್ಲ, 1.5 ಇಯರ್ ಆಯಿತು.
ಅಂದರೆ 1.5 ಇಯರ್ಸಲ್ಲಿ 4 ಬ್ರಾಂಚ್ ಓಪನ್ ಮಾಡಿದ್ರಿ.
4 ಬ್ರಾಂಚ್ ಓಪನ್ ಆಗಿದೆ, ಮತ್ತು ಇನ್ನೊಂದು 6 ಬ್ರಾಂಚಸ್ ಓಪನ್ ಆಗ್ತಾಯಿದೆ. ಒಂದೊಂದು ವೀಕ್ಗೆ ಒಂದೊಂದು ಬ್ರಾಂಚ್ ಓಪನ್ ಮಾಡು.
ಹೇಗೆ ಇದೆಲ್ಲ ಸಾಧ್ಯ ಆಗಿದ್ದು?
ನಮ್ಮ ಎಕ್ಸ್ಪೀರಿಯೆನ್ಸು ನಮಗೆ 12 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದೆ.
ಓಕೆ.
ಮತ್ತು ಎಕ್ಸ್ಪೀರಿಯೆನ್ಸ್ ಅಷ್ಟಿದೆ. ಮತ್ತು ಬ್ಯಾಕ್ ಸಪೋರ್ಟು ಅನ್ನೋದು ಒಂದು ಸ್ವಲ್ಪ ಫ್ಯಾಮ್ಲಿಯಲ್ಲಿ ಬ್ಯಾಕ್ ಸಪೋರ್ಟ್ ತುಂಬ ಇದೆ.
ಹ್ಞೂ ಹ್ಞೂ.
ಅದೊಂದು ಇದು ಮೇಡಮ್.
ಏನು ಬ್ಯಾಕ್ ಸಪೋರ್ಟ್ ಅಂತ ಹೇಳಿದಾಗ ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ಏನು
ಮೇಡಮ್, ಬ್ಯಾಕ್ ಸಪೋರ್ಟ್ ನಮ್ಮ ಫ್ಯಾಮ್ಲಿ ಬಿಟ್ಟು ಬೇರೆ ಯಾರೂ ಇಲ್ಲ ಈ ಫೀಲ್ಡಲ್ಲಿ.
ಈ ಫೀಲ್ಡಲ್ಲಿ? ಹ್ಞೂ.
ಹೆಂಗೆ ಅಂದರೆ ಫ್ಯಾಮ್ಲಿ ಅಂತ ಬಂದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ವೈಫು ಮತ್ತು ನಮ್ಮ ಸಿಸ್ಟರ್, ನಮ್ಮ ಭಾವ.
ಏನು ಹೇಳಿ, ನಿಮ್ಮ ವೈಫು ಮದುವೆ ಆಗಿದೆಯಾ?
ಹೌದು ಮೇಡಮ್, 1 ಇಯರ್ ಆಯ್ತು ಮೇಡಮ್.
ತಪ್ಪು ತಿಳ್ಕೊಂಬಿಡಿ.
ಇಲ್ಲ ಇಲ್ಲ, ಇವಾಗ 24 ಮೇಡಮ್, 25 ರೀಸೆಂಟ್ಲಿ.
ಎಷ್ಟು ಏಜು ನಿಮ್ಮದು? ಹಂಗಾರೆ 23 ಇಯರ್ಸ್ಗೆ ನೀವು ಎಂಟರ್ಪ್ರಿನರ್ ಆದ್ರಿ, ಕ್ಲಾತಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ.
ಹೌದು ಮೇಡಮ್, ಈಗ 20. ಹೌದು, ನಂದು ಸ್ಟಾರ್ಟ್ ಮಾಡಿ ಅಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಬಂದು ಸೆವೆಂತಿಂದ.
ಹ್ಞೂ ಹ್ಞೂ.
ನಾನು ಸೆವೆಂತ್ಗೆ ನನ್ನ ಸ್ಕೂಲು ಸ್ಟಾಪ್ ಮಾಡಿದ್ದು.
7ನೇ ಕ್ಲಾಸ್ ಇದ್ದು ಅಷ್ಟೇ?
7ನೇ ಕ್ಲಾಸಿಂದನೇ ಇದೇ ಫೀಲ್ಡಲ್ಲೇ ಇದ್ದೀನಿ ಅಷ್ಟೇ ಮೇಡಮ್.
7ನೇ ಕ್ಲಾಸ್ ಅಷ್ಟೇ ಓದಿದ್ದು? ಓಕೆ. ನಿಮ್ಮದು ಕೋಲಾರದ ಹತ್ರ ಮುಳಬಾಗಿಲು ಅಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಹೇಗೆ?
ಅಂದರೆ ನಮ್ಮಮ್ಮ ಅವರು ಮುಳಬಾಗ್ಲ ಹತ್ರ, ನಮ್ಮದು ಆಂಧ್ರ, ಆಂಧ್ರ ಅಲ್ಲಿ ಚಿತ್ತೂರು ಡಿಸ್ಟಿಕ್ ಹತ್ರ.
ಹ್ಮ್ ಹ್ಮ್
ನಾನು ಅಲ್ಲಿಂದ ಬಂದಿದ್ದು 2012ರಲ್ಲಿ.
ಹ್ಮ್
ಇಲ್ಲೇ ಫಿಫ್ತಿಂದ ಓದ್ತಾ ಇದ್ದೆ, ಸೆವೆಂತ್ ಕ್ಲಾಸ್ ಮಾಡಿದೆ. ಮತ್ತು ನಮ್ಮ ಮಾವ ಅವರ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು, ಕ್ಲಾತಿಂಗ್ ಶಾಪೇ ಇದೆ, ಅವರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಅವ್ರದ್ದು ಕ್ಲಾತಿಂಗ್ ಶಾಪ್ ಇದ್ದಿದ್ದ?
2021 20 ತನಕನೂ ನಾನು ಕೆಲಸ ಮಾಡ್ತಾನೆ ಇದ್ದೆ. ಮತ್ತು ಅಲ್ಲಿಂದ ಆಚೆ ಬಂದು ನಮ್ಮಪ್ಪ ಜೊತೆ ಗಾರೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ.
ಹ್ಮ್ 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 ಹ್ಮ್
1 ಇಯರ್ ಗಾರೆ ಕೆಲ್ಸಕ್ಕೆ ಹೋಗಿದ್ದೀನಿ. ಅದಾದಮೇಲೆ ನನಗೆ ಅಂತ ಒಂದು 4 ಲ್ಯಾಕ್ಸು ಇಟ್ಕೊಂಡಿದ್ದೆ, 4 to 8 lakhs ತನಕ ಹಾಂ ಮಾಡಿದ್ದು.
ಗಾರೆ ಕೆಲಸದಲ್ಲಿ ಮಾಡಿದ್ದಂಥ ದುಡ್ಡನ್ನು ಓಕೆ ವೇಸ್ಟ್ ಮಾಡಲಿಲ್ವಾ?
ವೇಸ್ಟ್ ಮಾಡಿ
ಬೆಂಗಳೂರು ಅಂತ ಹೇಳಿದ್ರೆ ಸಿನಿಮಾ, ಪಾರ್ಕು, ಸುತ್ತಾಟ.
ಇಲ್ಲ ಇಲ್ಲ ಮೇಡಮ್, ನನ್ನ ಜೀವನನೇ ಕೆಲಸನೇ ಆಗೋಯಿತು, ಜೀವನ ಪೂರ್ತಿ ಅದೇ ಇತ್ತು.
ಓಕೆ.
ಅದರಿಂದ ಮತ್ತೆ ನಮ್ಮ ಭಾವ ಅವರು ಸ್ವಲ್ಪ ಅಮೌಂಟ್ ಸೆಟ್ಲ್ ಮಾಡಿದ್ರು, ಸ್ವಲ್ಪ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದು 15 ಲ್ಯಾಕ್ಸಲ್ಲಿ ಇದೇ ಶಾಪ್ ನಾನು ಓಪನ್ ಮಾಡಿದ್ದು, 15 ಲಕ್ಷದಲ್ಲಿ.
15 ಲಕ್ಷ. ರೆಂಟ್ ಎಲ್ಲ ಎಷ್ಟು?
ನಮ್ಮ ಇದು ಬಂದು ಅವಾಗ ಇದ್ದಿದ್ದು ಕೆಳಗೆ ಇಷ್ಟು ಮಾತ್ರ ಪೋರ್ಷನ್ ಇದ್ದಿದ್ದು, 30,000 ರೆಂಟ್ ಇತ್ತಿತ್ತು.
ಹ್ಮ್ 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 ಹ್ಮ್
ಅಡ್ವಾನ್ಸು 2.5 ಲಕ್ಷ ಇದ್ದಿದ್ದು ಅಡ್ವಾನ್ಸು.
ಓಕೆ. ನಿಮ್ಗೆ ಯಾಕೆ ಇದೇ ಬಿಸ್ನೆಸ್ ಮಾಡ್ಬೇಕಂತ ಅನ್ನಿಸ್ತು?
ನಮ್ಮ ಇದೇ ಫೀಲ್ಡಲ್ಲಿದ್ದೆ, ಬಟ್ ಅದ್ರ ಮುಂಚೆ ನಾನು ಬೇರೆ ಬೇರೆ ಕೆಲಸಗಳು ಮಾಡಿದ್ದೆ.
ಹ್ಮ್
ಎಲ್ಲ ಅರ್ಧಂಬರ್ಧ ಆಗ್ತೀವಿ, ಒಂದು ತಿಂಗ್ಳು ಮಾಡೋದು ಅಂದರೆ ಹಾಲು ಹಾಕ್ತಾಯಿದ್ದೆ ಒಂದು, ಮತ್ತು ಫಿಶ್ ಅಂಗಡಿ ಇಕ್ಕಿದ್ದೆ, ಮತ್ತು ನಮ್ಮ ಅಪ್ಪ ಜೊತೆ ಹೋಗಿದ್ದೆ.
ಹ್ಮ್ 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 ಹ್ಮ್
ಯಾವುದೂ ನನ್ಗೆ ಸೆಟ್ ಆಗಿಲ್ಲ. ಮತ್ತು ರಿಯಲ್ ಎಸ್ಟೇಟ್ ಮಾಡಿದ್ದೆ. ರಿಯಲ್ ಎಸ್ಟೇಟಲ್ಲೇ ಒಂದು 4ರಿಂದ 5 ಲಕ್ಷ ನಾನು ದುಡ್ಡು ಮಾಡಿದ್ದು.
ಹ್ಮ್ ಅಲ್ಲೇ ದುಡ್ಡು ನೋಡಿದ್ದು ನೀವು?
ಯಾವುದೂ ನನ್ಗೆ ಹಾಂ ಅಲ್ಲೇ ದುಡ್ಡು ನೋಡಿದ್ದು, ಯಾವುದಕ್ಕೂ ನನಗೆ ಸೆಟ್ ಆಗಿಲ್ಲ. ಇದೇ ಫೀಲ್ಡಲ್ಲಿದ್ದಾಗ ನಾವು ಅದೇ ಫೀಲ್ಡ್ನೇ ನಡ್ಸ್ಕೊಂಡು ಹೋಗಬೇಕು ಅಂದ್ಬಿಟ್ಟು ನಾನು ಇದೇ ಫೀಲ್ಡ್ಗೆ ಬಂದಿದ್ದು ಮೇಡಮ್.
ಯಾಕೆಂದ್ರೆ ನೀವು ಬೇರೆ ಕಂಪ್ನಿಲಿ ವರ್ಕ್ ಮಾಡೋಣ ಅಂದ್ರೆ ಎಜುಕೇಶನ್ ಇಲ್ಲ, 7th ಅಷ್ಟೇನೆ ಇದು ಹೋಗ್ದೆ.
ಹೌದು ಹೌದು ಮೇಡಮ್.
ಮತ್ತೆ ಮುಂದಕ್ಕೆ ಓದ್ಬೇಕಂತ ಅನ್ನಿಸ್ನಿಲ್ವಾ ರಾಜೇಶ್ಗೆ?
ಮ್ಯಾಮ್, ನನಗೆ ಇಂಟ್ರೆಸ್ಟ್ ಇದ್ದಿಲ್ಲ, ಓದೋ ಇಂಟ್ರೆಸ್ಟ್ ಇದ್ದಿಲ್ಲ. ಹಾಂ ಮೇಡಮ್, ಇದೇ ಅಂದರೆ ಕೆಳಗಡೆ ಮಾತ್ರ ಫಸ್ಟ್ ಮಾಡಿದ್ದು, ಮತ್ತೆ ಮೇಲೆ ಎಕ್ಸ್ಚೇಂಜ್ ಮಾಡಿದ್ದು.
ಬ್ರಾಂಚ್. ಹ್ಮ್ ಹ್ಮ್ ಓ, ಮೇಲೇನೆ ಇದೆಯಾ?
ಹಾಂ, ಮೇಲೇನೂ ಇದೆ ಮ್ಯಾಮ್.
ಏನದು ಬ್ರೋ ಝೋನ್ಸ್? ಬ್ರೋ ಬ್ರೋ ಎಲ್ಲ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ.
ಬ್ರೋಸ್
ಹಾಯ್ ಬ್ರೋ, ಏನ್ ಬ್ರೋ Rajesh ಬ್ರೋ, ಹೇಳಿ ಬ್ರೋ ನಿಮ್ ಶಾಪ್ ಬಗ್ಗೆ.
ಇಲ್ಲ ಮ್ಯಾಮ್, ಇನ್ನು ಬ್ರೋ ಅನ್ನೋದು ಬಂದು ನಾನು ಲೈಕ್ ಅವಾಗ ಒಂದು ಟೈಮಲ್ಲಿ ನಾನು ಸಿಂಪಲಾಗಿ ಥಿಂಕ್ ಮಾಡಿದ್ದಿದ್ದು, ಇಷ್ಟು ಮಟ್ಟಕ್ಕೆ ಹೆಸರು ಮಾಡುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಓಕೆ.
ಬಟ್ ತುಂಬ ಖುಷಿಯಾಗುತ್ತೆ ಮೇಡಮ್.
ಬ್ರೋಝನ್ ಹೆಸರು ನೀವೇ ಸೆಲೆಕ್ಟ್ ಮಾಡಿದ್ದಾ?
ಹಾಂ, ನಾನೇ ಸೆಲೆಕ್ಟ್ ಮಾಡಿ ಮೆನ್ಸ್ ವೇರ್ ಮಾತ್ರ, ಬ್ರೋಝೋನ್ ಅಂತ ಒಂದು ಮೆನ್ಸ್ ವೇರ್ ಅಂತ ಸ್ಟಾರ್ಟ್ ಮಾಡಿದ್ದೆ ನಾನು.
ಅಂದ್ರೆ ಮೆನ್ಸ್ ವೇರ್. ಹ್ಮ್
2023ರಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು, ನವಂಬರಲ್ಲಿ.
ಹ್ಮ್ ಹ್ಮ್ ಓಕೆ.
ಇವಾಗ ಆಲ್ಮೋಸ್ಟು ನಮ್ಮದು 4 ಬ್ರಾಂಚ್ ಇದೆ, ಇನ್ನೊಂದು 6 ಬ್ರಾಂಚಸ್ ಓಪನ್ ಆಗ್ತಾಯಿದೆ. ಒಂದು ಮಲ್ಲೇಶ್ವರಮು, ಮತ್ತು ಮೈಸೂರು, ಮತ್ತು ಚಿಂತಾಮಣಿ ಮತ್ತು ಬಂಗಾರಪೇಟೆ, ಮುಳಬಾಗಿಲು ಈ ಕಡೆ ಇವಾಗ ಓಪನ್ ಮಾಡೋ ಎಲ್ಲ ರೆಡಿ ಆಗ್ತಾಯಿದೆ ಮೇಡಮ್.
ಹ್ಮ್ ಹ್ಮ್ ಓಕೆ ಓಕೆ. ನಿಮ್ಮೂರು ಸೈಡು, ಈ ಕಡೆ ಮೈಸೂರು ಸೈಡು ಎಲ್ಲ ಇದೆ.
ಹಾಂ, ರೆಡಿ ಆಗ್ತಾಯಿದೆ. ನನ್ನ ಟಾರ್ಗೆಟ್ ಇರೋದೇ ಹಳ್ಳಿಯವ್ರಿಗೆ ಕಡಿಮೆ ಬಜೆಟಲ್ಲಿ ನಮ್ಮ ಒಳ್ಳೆ ಬಟ್ಟೆ ಕಡಿಮೆ ಸಿಗಬೇಕು ಅಂತ ನಾನು ಮಾಡ್ತಾ ಇರೋದು.
ಹ್ಞೂ ಹ್ಞೂ. ಓಕೆ. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಹೇಗೆ? ನಿಮ್ಮದೇ ಒಂದು ಬ್ರ್ಯಾಂಡ್ ಬಂದಿದೆಯಲ್ಲ Bro Zone.
Bro Zone ಅಂತ ನಾನು ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರತಿಯೊಂದು ರಿಜಿಸ್ಟ್ರೇಷನ್ ಏನಿದೆ ನೇಮಿಂದ ಪ್ರತಿಯೊಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಪೀಸ್ ವರ್ಕ್ ಮಾಡ್ತಾಯಿದ್ದೀನಿ. ಅಂದರೆ ಬೇರೆಯವ್ರ ಫ್ಯಾಕ್ಟ್ರಿ ಇರುತ್ತೆ, ಅವ್ರಿಗೆ ಪೀಸ್ ವರ್ಕ್ ಇಷ್ಟು ಪೀಸಸ್ ನನಗೆ ಬೇಕು ಅಂತ ನಾನು ಮಾಡಿಸ್ಕೊತಾ ಇದ್ದೀನಿ ಮೇಡಮ್.
ಈ Bro Zone ಕಾನ್ಸೆಪ್ಟ್ ಏನು?
Bro Zone ಅನ್ನೋದೇ ಒಂದು ಹೆಸರು, ಅದ್ರ ಹೆಸರಿಂದ ಒಂದು ಸ್ಟೋರಿನೇ ಇದೆ.
ಹ್ಮ್
ಒಂದು ಟೈಮಲ್ಲಿ ನಮ್ಮ ಅಪ್ಪ ಜೊತೆ ನಾನು ಗಾರೆ ಕೆಲ್ಸಕ್ಕೆ ಹೋದಾಗ ನಮ್ಮಪ್ಪ ಲೈಕ್ ಮನೆಯಿಂದ ನಾನು ನಮ್ಮಪ್ಪ ಹೋದವಾಗ ಒಂದೇ ಡ್ರೆಸ್ಸಲ್ಲಿ ಹೋಗ್ತಾಯಿದ್ವಿ, ಮೀನ್ಸ್ ನಾರ್ಮಲ್ ಚೆನ್ನಾಗಿರೋ ಡ್ರೆಸ್ಸಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಹೋದವಾಗ ನಮ್ಮಪ್ಪ ಬಟ್ಟೆ ಚೇಂಜ್ ಮಾಡ್ತಾಯಿದ್ರು, ಅದಕ್ಕೆ ತಗ್ಗಂಗೆ ಬಟ್ಟೆ ಹಾಕ್ಕೊತಾಯಿದ್ರು.
ಹ್ಮ್
ನಾನು ಅದೇ ಇದರಲ್ಲೇ ಕೆಲಸ ಮಾಡ್ತಾಯಿದ್ದೆ, ಅದೇ ಬಟ್ಟೆಯಲ್ಲೇ ಹೋಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್
ಆವಾಗ ನಮ್ಮಪ್ಪ ಬೈತಾಯಿದ್ರು, ಯಾವ ಬಟ್ಟೆಗೆ ಯಾವ ಟೈಮ್ಗೆ ಯಾವ ಬಟ್ಟೆ ಹಾಕೋಬೇಕು ಅದೇ ಬಟ್ಟೆ ಹಾಕೋಬೇಕು, ಯಾವ ಕೆಲಸಕ್ಕೆ ಯಾವ ಬಟ್ಟೆ ಹಾಕೋಬೇಕು ಅಂತ ಒಂದು ಇದು ಮಾಡಿದರು.
ಹ್ಮ್ ಹ್ಮ್
ನಾನು ಅವಾಗ ಥಿಂಕ್ ಮಾಡಿದ್ದೇನು ಅಂದರೆ, ಬಡವರು, ಶ್ರೀಮಂತರು, ಸಾಹುಕಾರುಗಳು ಇವರು ಒಂದು ಇದೇ ಬಟ್ಟೆ ಹಾಕಬೇಕು, ಇದೇ ಇಷ್ಟರಲ್ಲೇ ಹಾಕಬೇಕು ಅಂತ ಒಂದು ರೂಲ್ ಇಲ್ಲ.
ಹ್ಮ್ ಹ್ಮ್
ಪಂಚೆನೂ ಆಗ್ಬೋದು, ಒಂದು ಪ್ಯಾಂಟು ಶರ್ಟು ಆಗ್ಬೋದು, ರೈತರು ಪಂಚೆನೂ ಆಗ್ಬೋದು, ಪ್ಯಾಂಟು ಶರ್ಟ್ ಆಗ್ಬೋದು ಅಂತ ಒಂದು ಕಾನ್ಸೆಪ್ಟಲ್ಲಿ, ಅಂದರೆ ಬಡವ್ರಿಗೆ ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಕ್ವಾಲಿಟಿ ಇರೋದು ಸಿಗಬೇಕು ಅಂತ ನಾನು ಮಾಡಿರೋ.
ಹ್ಮ್
ಕಮ್ಮಿ ಬಜೆಟಲ್ಲಿ best quality, best price, best ಬ್ರ್ಯಾಂಡಲ್ಲಿ ನಮ್ಮ ಓನ್ ಬ್ರ್ಯಾಂಡಲ್ಲಿ ಕೊಡಬೇಕು ಅಂತ ನಾನು ಮಾಡಿರೋದು.
ಹ್ಮ್. ಏನು ಟರ್ನ್ ಓವರ್ ಆಗುತ್ತೆ?
ಮ್ಯಾಮ್, ನಮ್ಮದು ಬಂದು ಮಾರ್ಜಿನ್ ಕಡಿಮೆ ಇದೆ.
ಹ್ಮ್
ಮಾರ್ಜಿನ್ ಅಂದರೆ ಇವಾಗ ಬೇರೆಯವ್ರ ಥರ ಒಂದು ಶರ್ಟ್ ಮೇಲೆ 200 ರುಪೀಸ್ ಬಂದರೆ 200 ರುಪೀಸ್ 200 ರುಪೀಸ್ ಲಾಭ ಇರೋಲ್ಲ.
ಹ್ಮ್
ನಮಗೆ 200 ರುಪೀಸ್ ಬಂದರೆ 220 ರುಪೀಸ್ಗೆ ನಾವು ಅಂದರೆ 20 ರೂಪಾಯಿ ಮಾರ್ಜಿನ್ ಇರುತ್ತೆ.
ಹ್ಮ್ ಹ್ಮ್.
ಅಂದರೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ಪ್ರಾಫಿಟ್ ಕಮ್ಮಿ ಇರುತ್ತೆ. 100 ರುಪೀಸ್ಗೆ ಏನಿಲ್ಲ ಅಂದರೂ ನಮ್ಗೆ 10 ರುಪೀಸ್ ಸಿಗುತ್ತೆ.
Mens Wear ಅಂತ ಬಂದಾಗ ಯಾವ್ಯಾವ ಸೆಗ್ಮೆಂಟ್ ಕ್ಲಾತ್ಸ್ ಇದೆ ಮೆನ್ಸ್ಗೆ?
ಮ್ಯಾಮ್, ನಮ್ಮದು ಮೆನ್ಸಲ್ಲಿ ಪ್ಯಾಂಟು ಶರ್ಟು ಅಂತಲೇ ಅಲ್ಲ, ಪ್ರತಿಯೊಂದು ಸಿಗುತ್ತೆ.
ಹ್ಮ್
ಒಂದು ಕಸ್ಟಮರ್ ಒಬ್ಬರು ಬಂದರೆ ಪ್ರತಿಯೊಂದು ಸಿಗಬೇಕು ಅಂತ ನಾನು ಮಾಡಿರೋದು.
ಹ್ಮ್
Jeans, cotton pants, formals, baggy ಮತ್ತು ಕಾರ್ಗೋ ಪ್ಯಾಂಟ್ಸಲ್ಲಿ, ಮತ್ತು ಶರ್ಟ್ಸಲ್ಲಿ ಎಲ್ಲ ಥರ varieties, shirts, checks, plain, printed, linen, formals, casual ಈ ಥರ ಎಲ್ಲ ಸಿಗುತ್ತೆ.
ಹ್ಮ್ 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 ಹ್ಮ್
ಟೀ ಶರ್ಟ್ಸಲ್ಲಿ ಎಲ್ಲ ಥರ ವೆರೈಟೀಸ್ ಸಿಗುತ್ತೆ. ಇವಾಗಿರೋ ಟ್ರೆಂಡ್ ಬ್ಯಾಗಿ ಪ್ಯಾಂಟ್ಸು ಮತ್ತು ಓವರ್ ಸೈಜ್ ಟೀ ಶರ್ಟ್ಸ್ ಅಂದರೆ ತುಂಬ ನಡೀತೆ. ಮತ್ತು ಒಂದು ಟೈಮಲ್ಲಿ ನಾವು ಸ್ವೆಟ್ ಸೆಟ್ಸ್ ಅನ್ನೋದು ತುಂಬ ಹೆಸರು ಮಾಡಿತ್ತು.
ಹ್ಮ್
ಇಡೀ ಕರ್ನಾಟಕದಲ್ಲೇ ಬೇರೆ ಥರ ಹೆಸರು ಮಾಡಿತ್ತು. ಒಂದು 1 ಲ್ಯಾಕ್ ಮೆಂಬರ್ಸ್ ತನಕ ಸೇರಿದ್ರು ಓಪನಿಂಗ್ಗೆ, ಮೇಲೆ ಅಂಗಡಿ ಓಪನಿಂಗ್ಗೆ.
ಹ್ಮ್ ಹ್ಮ್. ಓ, ಓಕೆ.
ಅದು ಗ್ರ್ಯಾಂಡ್ ಓಪನಿಂಗ್ ನಮ್ಮ ವರ್ತೂರನ್ನ ಮಾಡಿದ್ದು.
ಹ್ಞೂ ಹ್ಞೂ
ಅವರು ಅವಾಗಿಂದನೂ ಅಷ್ಟೇ, ಸ್ಟಾರ್ಟಿಂಗಿಂದ ವರ್ತೂರನ್ನ ಮತ್ತು ನಮ್ಮ ಅಕ್ಷಯ್ ಫುಡ್ ಫ್ಯಾಕ್ಟ್ರಿ ಅವರು ಇದ್ದಾರೆ, ರಘುವಣ್ಣ ಸಿನಾನ್ ಅವರು ಅವಾಗಿಂದನೂ ಇವತ್ತವರೆಗೂ ನನ್ನ ಬ್ಯಾಕ್ ಸಪೋರ್ಟ್ಗೆ ಇದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಅಂದರೆ ಒಳ್ಳೇದು ಹೇಳೋರು ತುಂಬ ಬೇಕಲ್ಲ.
ಓಕೆ, ನೀವು ಹೇಳಿದ್ರಿ ಗಾರೆ ಕೆಲಸಕ್ಕೆ ತಂದೆಯನ್ನು ನಾವು ಒಟ್ಟಿಗೆ ಹೋಗ್ತಾ ಇದ್ದು ಅಂತ ಹೇಳಿ. ಇಲ್ಲಿಗೆ ಬಂದಾಗ ನೀವು ಗಾರೆ ಕೆಲಸ ಮಾಡಿ 15 ಲಕ್ಷ ಇನ್ವೆಸ್ಟ್ ಮಾಡೋಷ್ಟು ದುಡಿದ್ರಾ?
ಇಲ್ಲ ಇಲ್ಲ ಮೇಡಮ್, ನನಗೆ ಅದರಲ್ಲಿ ದುಡ್ದಿಲ್ಲ. ನಾನು ದುಡ್ದಿದ್ದು ಬಂದು ಒಂದು ರಿಯಲ್ ಎಸ್ಟೇಟಲ್ಲಿ ಒಂದು 4 ಲಕ್ಷ, ಮತ್ತು ನಂದೊಂದು ಚಿಕ್ಕ ಕಾರಿತ್ತು, ಅದ್ರ ಮೇಲೆ ಒಂದು 4 ಲಕ್ಷ ಲೋನ್ ಮಾಡಿದ್ದು, ಮತ್ತು ನಮ್ಮ ಭಾವ ಒಂದು 5 ಲಕ್ಷ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆದ್ದರಿಂದ ಆ ದುಡ್ಡಿಂದ ನಾನು ಮುಂದಕ್ಕೆ ಬಂದಿದ್ದು.
ಓಕೆ, ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳು? ನೀವು ಎಷ್ಟನೇವರು?
ಮೇಡಮ್, ನಾನು, ನಮ್ಮ ಸಿಸ್ಟರು, ನಮ್ಮಪ್ಪ, ನಮ್ಮಮ್ಮ, ಇವಾಗ ಒಂದು 6 ಜನ ಆಗಿದ್ದಾರೆ.
ಹ್ಞೂ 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 ಓಕೆ.
ನನ್ನ ಮಚ್ಚ ಎಲ್ಲ ಇದ್ದಾರೆ.
ಹಾಂ ಹಾಂ.
ಇದೇ ನನ್ನ ಫ್ಯಾಮ್ಲಿ ಮೇಡಮ್.
ಓಕೆ, ಎಷ್ಟು ಜನ ಇಲ್ಲಿ ವರ್ಕ್ ಮಾಡ್ತಾರೆ?
ವರ್ಕರ್ಸ್ ನಮ್ಮ ಅಂದರೆ ಎಲ್ಲ ನಮ್ಮೂರವರೇ, ಟೋಟಲಾಗಿ ಎಲ್ಲ ಒಂದು 25 to 30 members ಇದ್ದಾರೆ.
ಎಲ್ಲ ಬ್ರಾಂಚಿಂದ. ಹಂಗಾದ್ರೆ 30 ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ ಇಷ್ಟು ಯಂಗ್ ಏಜ್ಗೆನೆ. ನಿಮ್ಮಂಥ ಎಂಟರ್ಪ್ರಿನರ್ ಬರಬೇಕು ನಿಜವಾಗ್ಲೂ, ನಮ್ಮ ಕರ್ನಾಟಕಕ್ಕೆ ಅವಶ್ಯಕತೆ ಇದೆ.
Thank you. ಖಂಡಿತ.
ಒಂದೆರಡು ಸ್ಯಾಂಪಲ್ ತೋರಿಸ್ಬೋದಾ?
ಹಾಂ ಮೇಡಮ್, ಇದೆಲ್ಲ normal.
Jeans
ಹಾಂ, ಇದು ಜೀನ್ಸ್ ಬಂದು ನಮ್ಮದೇ ಓನ್ ಪ್ರೊಡಕ್ಷನ್ ಇದೆ.
ಓ
ನಮ್ಮ ಜೀನ್ಸ್ ಬಂದು ನಮ್ಮದು ಬಂದು ಸ್ಟಾರ್ಟಿಂಗ್ 400 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
400 ರುಪೀಸು.
ಹಾಂ, 600 ರುಪೀಸ್ಗೆ ಎಂಡ್ ಆಗುತ್ತೆ.
Okay,
ಎಲ್ಲ ಓನ್ ಪ್ರೊಡಕ್ಷನ್, ಓನ್ ಬ್ರ್ಯಾಂಡಿಂಗ್ ಇದೆ ಮೇಡಮ್.
start.
Stretchable ಇರುತ್ತೆ ಕ್ಲಾತ್.
ಸ್ಟ್ರಚ್ ಎಲ್ಲ ಇದೆ, ಸ್ಟ್ರಚ್ ಇದೆ, ನಾನ್ ಸ್ಟ್ರಚ್ ಇದೆ. ಸ್ಟ್ರೆಚಬಲ್ ಓನ್ಲಿ 600 ರುಪೀಸ್ ಪ್ರೊವೈಡ್ ಮಾಡ್ತಾ ಇರೋದು.
ಯಾವುದೇ ಜೀನ್ಸ್ ಪ್ಯಾಂಟ್ ತಗೊಂಡ್ರು ಬರೀ 600.
600 ಬ್ರೌಸ್ ಒಂದು ಎತ್ಕೊಡು. ಈ ಥರ ಓನ್ ಬ್ರ್ಯಾಂಡು, ಓನ್ ಸ್ಟಿಚಿಂಗ್ ಇದು.
Okay.
ಇದೆಲ್ಲ ಕ್ವಾಲಿಟಿ ವೈಸು ಕಾಂಪ್ರಮೈಸ್ ಇಲ್ಲ, 100% ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಕಲರ್ ಹೋಗಲಿ, ಶಿಂಕ್ ಆಗಲಿ, ಏನೇ ತೊಂದರೆ ಆಗಲಿ, ಅಂದರೆ ಕಂಫರ್ಟ್ ವೈಸು ಅಷ್ಟೇ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಲೆಂತು ಪರ್ಫೆಕ್ಟ್ ಲೆಂತ್ ಇರುತ್ತೆ. ಮತ್ತು ನಿಮಗೆ ಫಿಟ್ಟಿಂಗ್ ವೈಸು ಪರ್ಫೆಕ್ಟ್ ಫಿಟ್ಟಿಂಗ್ ಇರುತ್ತೆ. Pencil fit, baggy fit, normal cargo fit ಎಲ್ಲ ಥರನೂ ನಿಮಗೆ ಪ್ರೊವೈಡ್ ಮಾಡ್ತಿರೋದು.
ಹ್ಞೂ ಓಕೆ, ನಿಮ್ಮಲ್ಲಿ ಟ್ರೆಂಡಿಂಗ್ ಇರೋದು ಜೀನ್ಸ್.
ಜೀನ್ಸು ಇಲ್ಲ, ನಮ್ಮಲ್ಲಿ ಟ್ರೆಂಡಿಂಗ್ ಅಂದರೆ ತುಂಬ ಅಂದರೆ ಬ್ಯಾಗಿ, ಈ ಫಾರ್ಮಲ್ಸ್ ಕಾಂಬೋ.
ಹ್ಞೂ ಹ್ಞೂ
ನಾವು ಫಾರ್ಮಲ್ಸ್ ಕಾಂಬೋ ಬಂದು ಓನ್ಲಿ 650 ರುಪೀಸ್ಗೆ ಒಂದು ಶರ್ಟು ಒಂದು ಪ್ಯಾಂಟು ಕೊಡ್ತಾಯಿದ್ದೀವಿ.
650 ರುಪೀಸ್ಗೆ ಕೇವಲ.
ಹಾಂ, 650 ರೂಪಾಯಿಗೆ ಶರ್ಟು ಪ್ಯಾಂಟು ಕೊಡ್ತಾಯಿದ್ದೀವಿ.
ಸರ್, ಪೀಸೇ ಸಿಗಲ್ವಲ್ಲ ಹಾಗಾದರೆ?
ಇಲ್ಲ ಮೇಡಮ್, ಇದು ಇಡೀ ಕರ್ನಾಟಕದಲ್ಲೇ ನಾವು ಸ್ಟಾರ್ಟ್ ಮಾಡಿದ್ದು ಈ ಪ್ಯಾಂಟು ಒಂದು ಫಾರ್ಮಲ್ ಶರ್ಟು.
ಹ್ಞೂ ಓಕೆ.
ಬರೀ 650 ರೂಪಾಯಿಗೆ ಶರ್ಟು ಪ್ಯಾಂಟು ನಾವು ಪ್ರೊವೈಡ್ ಮಾಡಿದ್ದು ಫಸ್ಟ್ ಟೈಮ್ ನಾವೇ.
ಹ್ಞೂ ಹ್ಞೂ ಹ್ಞೂ
ಲೈಕ್ ನಮ್ಮದು ಹೊಸಕೋಟೆಯಲ್ಲಿ ಶಾಪ್ ಓಪನ್ ಆಗಿತ್ತು, ಆ ಟೈಮಲ್ಲಿ ಒಂದು ಸ್ಪೆಷಲ್ ಇರಬೇಕು ಅಂದ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದಿದ್ದು.
ಓಕೆ, ಮದುವೆ ಅಥವಾ ಪಾರ್ಟಿ ಅಥವಾ IT BT ಕಂಪ್ನಿಲಿ ಫಂಕ್ಷನ್ಗೆ.
ಇದು ಫಂಕ್ಷನ್ಗೆ ಮೇಯ್ನ್ ಆಫೀಸ್ ಅವ್ರಿಗೆ ತುಂಬ ಯೂಸ್ಫುಲ್ ಮೇಡಮ್ ಇದು.
ಹ್ಞೂ ಹ್ಞೂ
ಇವಾಗ ಒಂದು ಟೈಮಲ್ಲಿ ಒಂದು ಪ್ಯಾಂಟ್ ಶರ್ಟ್ ಬೇಕಂದರೆ 2000 ಬೇಕಾಗಿತ್ತು.
ಹೌದು.
ಇವಾಗ ನಾನೇನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ ಒಂದು ಶರ್ಟು, ಒಂದು ಪ್ಯಾಂಟು, ಒಂದು ಲೂಫರ್ಸು 1100ಗೆ ಒಂದು ಶರ್ಟು, ಒಂದು ಪ್ಯಾಂಟು, ಒಂದು ಲೂಫರ್ ಸಿಗಬೇಕು 1100ಗೆ.
ಹ್ಞೂ ಹ್ಞೂ 1100ಗೆ ಫುಲ್ ಹುಡುಗರು ಮಿಂಚ್ಬೋದು ಅಫಿಷಿಯಲ್ ಆಗಿ.
ಹಾಂ, ಖಂಡಿತ ಆರಾಮಾಗಿ ಫಾರ್ಮಲ್ಸ್ ಅವ್ರಿಗೆ ಅಂದರೆ ನಮ್ಮ ಆಫೀಸ್ ಅವ್ರಿಗೆ ಬೇಕಾಗಿರೋದು ಕಂಪಲ್ಸರಿ ಇದೆ.
ಹಾಂ ಹಾಂ ಹಾಂ
ಈ ಕಾಂಬೋ ಬಿಟ್ಟು ಇನ್ಯಾವುದು ಅಲೋ ಮಾಡಲ್ಲ ಒಳಗಡೆಗೆ, ಜೀನ್ಸ್ ಅಲೋ ಮಾಡಲ್ಲ, ಒಬ್ಬೊಬ್ಬರು ಚೆಕ್ಸ್ ಅಲೋ ಮಾಡಲ್ಲ.
ಹೌದು. ಹ್ಞೂ ಹ್ಞೂ
ಅದಕ್ಕೆ ಆ ಕಾನ್ಸೆಪ್ಟಲ್ಲಿ ನಾನು ಈ ಥರ ಮಾಡಿರೋದು
ಒಂದು ಲೂಫರ್ಸ್ 2000 ಇದೆಯಲ್ಲ ಬ್ರೋ?
ಸರ್. ಕ್ವಾಲಿಟಿ ಅದನ್ನು ಅಷ್ಟೇ, ನಮ್ಮಲ್ಲಿ ಪ್ರತಿಯೊಂದು ಅಷ್ಟೇ, ಏನೇ ತೊಗೊಳ್ಳಿ 100% ಗ್ಯಾರಂಟಿ ಕೊಡ್ತೀರಿ.
ಹ್ಞೂ ಹ್ಞೂ
ಗ್ಯಾರಂಟಿ ಏನಂದರೆ ಕಲರ್ ಹೋಗಲಿ, ಶಿಂಕ್ ಆದರೆ, ಏನೇ ಪ್ರಾಬ್ಲಮ್ ಇದ್ದರೂ ಎಕ್ಸ್ಚೇಂಜ್ ಮಾಡ್ಬೋದು.
ಓ,
ಆ ಇದಿದೆ ಮ್ಯಾಮ್, ಪಕ್ಕ ಎಕ್ಸ್ಚೇಂಜ್ ಮಾಡಿಕೊಡ್ತೀರಿ.
ಎಕ್ಸ್ಚೇಂಜ್ ಕೂಡ ಮಾಡ್ಕೊಳ್ತೀರಾ? ಅಂದರೆ ಇವಾಗ ಕೆಲವರು ವಾಷಬಲ್ ಆದರೆ ರಿಟರ್ನ್ ತಗೊಳ್ಳಲ್ಲ.
ನಮ್ಮದು 200% ರಿಟರ್ನ್ ಇರುತ್ತೆ. ಅಂದರೆ ನಮ್ಮ ಇವಾಗ ಎಕ್ಸಾಂಪಲ್ ರೀಸನ್ಲೆಸ್ ಬರ್ತಾರೆ ಒಬ್ಬರು, ರೀಸನ್ಲೆಸ್ ಅಂದರೆ ಬೇಕಂತ ಹರ್ಕೊಬಂದು ಎಕ್ಸ್ಚೇಂಜ್ ಮಾಡೋರು ಇದ್ದಾರೆ.
ಹ್ಞೂ
ಆ ಥರ ಇಲ್ಲ, ನಮ್ದು ಏನಾದರೂ ಪ್ರಾಬ್ಲಮ್ ಇದೆ 100% ರಿಟರ್ನ್ ನಾವು ಕೊಡ್ತೀವಿ.
ಇದೆಲ್ಲ ಹಾಫ್ ಸ್ಲೀವ್ಸು, ಫುಲ್ ಸ್ಲೀವ್ಸು ಎಲ್ಲ ಇದೆ.
ಎಲ್ಲ ಸಿಗುತ್ತೆ, ಎಲ್ಲ ಥರ ವೆರೈಟೀಸ್ ಅವೈಲಬಲ್ ಸಿಗುತ್ತೆ.
ಓಕೆ.
ಪ್ಯಾಂಟ್ಸ್ ಅಂತ ಬಂದರೆ ಎಲ್ಲ ಥರನೂ ಇರುತ್ತೆ. ಇದರಲ್ಲಿ ಕಾರ್ಡ್ರೈ, ಲೆನಿನ್, ಕಾರ್ಗೋ, ಆ ಥರ ಎಲ್ಲ ಪ್ರತಿಯೊಂದು ಪ್ರಾಡಕ್ಟು ನಮ್ಮದೇ ಓನ್ ಪ್ರೊಡಕ್ಷನ್, ಓನ್ ಬ್ರ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಕಾನ್ಸೆಪ್ಟಿಗೆ ತಕ್ಕಂಗೆ ಬಟ್ಟೆ ಇದೆಯಲ್ಲ, ಎಲ್ಲ ಬಡವರಿಗೂ ಸಿಗಬೇಕು ಬಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿ.
ಮ್ಯಾಮ್ ನನ್ನ ಕಾನ್ಸೆಪ್ಟೇ ಏನಂದರೆ, ಇವಾಗ ನೋಡಿ, ಒಂದು ಮಾಲ್ ಅಂತ ಹೋದರೆ ಅಲ್ಲಿ ಬಂದು ಒಂದು ಶರ್ಟು ಒಂದು ಪ್ಯಾಂಟ್ ತೊಗೋಬೇಕಂದ್ರೆ ಮಿನಿಮಮ್ 5,000 ಬೇಕು.
ಹೌದು.
ಆ 5,000 ಒಂದು 50 ಜೊತೆ ಬರಬೇಕು ಅಂತ ನಾನು ಒಂದು ಕಾನ್ಸೆಪ್ಟ್ ಮಾಡ್ತಾಯಿದ್ದೀನಿ.
5,000 ಎಲ್ಲ ತಗೊಬಂದರೆ ಚಿಂದಿ ಚಿಂದಿ ನಿಮ್ಮ ಮನೆ ಯಾರೆಲ್ಲ ಗಂಡಸಿದ್ರೆ ಎಲ್ರಿಗೂ ತಗೊಂಡು ಹೋಗ್ಬೋದು.
ರೀಸೆಂಟಾಗಿ ಲೇಡೀಸ್ ಓಪನ್ ಮಾಡಿದ್ರಿ, ಸಿಸ್ಟರ್ ಝೋನ್ ಅಂತ.
ಹ್ಞೂ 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 ಓ
ಇದು ಬ್ರೋಝೋನು, ಅದು ಸಿಸ್ಟರ್ ಝೋನ್ ಅಂತ ಹೊಸಕೋಟೆಯಲ್ಲಿ ಸ್ಟಾರ್ಟ್ ಮಾಡಿದಿರಿ.
ಓಕೆ.
ಇಲ್ಲಿ ಸಿಂಪಲಾಗಿ ಸ್ವಲ್ಪ ಐಟಮ್ ಇಕ್ಕಿದ್ದೀನಿ ನಾನು.
ಯಾವ ಏಜಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ?
ಮ್ಯಾಮ್ ಇದು ಬಂದು ನಮಗೆ ಎಸ್ ಸೈಜಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ 18ಇಂದ ದೊಡ್ಡವ್ರ ತನಕ ಸಿಗುತ್ತೆ.
ಹ್ಞೂ 18+.
ಅಂದರೆ ಸ್ಮಾಲ್ ಸೈಜಿಂದ 5XL 6XL ತನಕ ಸಿಗುತ್ತೆ. Big sizes available ಸಿಗುತ್ತೆ.
okay. ಹ್ಞೂ ಹ್ಞೂ ಎಲ್ಲ ಥರದ್ದು ನಿಮ್ಮಲ್ಲಿ ಏನೇನು ಅವೈಲಬಿಲಿಟಿ ಇದೆ ಎಲ್ಲ ಡಿಸ್ಪ್ಲೇ ಮಾಡಿದ್ದೀರಾ.
ಥರನೂ ಡಿಸ್ಪ್ಲೇ ಮಾಡಿರ್ತೀನಿ,
ಫಾರ್ಮಲಿಂದ ಹಿಡಿದು T shirt, formal shirt, printed shirt, check shirt,
ಪ್ರತಿಯೊಂದು ಇರುತ್ತೆ. ಎಲ್ಲ cheques, plain, printed ಎಲ್ಲ ಥರನೂ ನಿಮಗೆ ಇದರಲ್ಲಿ ಪ್ರೊವೈಡ್ ಮಾಡ್ತೀನಿ.
ಕಸ್ಟಮರ್ಗೆ ಈಸಿ ಆಗಲಿ ಅಂತ.
ಹೌದು, ಎಲ್ಲ ಇದೆ ಮ್ಯಾಮ್. ಇವು ಕಸ್ಟಮರ್ ಒಬ್ಬ ಯೂತ್ ಬಂದರೆ, ಅಂಕಲ್ ಬಂದರು, ಮಿಡಿಲ್ ಪರ್ಸನ್ ಬಂದರು, ಪ್ರತಿಯೊಂದು ಐಟಮು ಸಿಗೋ ಥರ ನಾನು ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಥರನೂ ಸಿಗಬೇಕು, ಎಲ್ಲ ಥರ ಪ್ರಾಡಕ್ಟ್ ಸಿಗಬೇಕು. ನಮ್ಮಲ್ಲಿ ಇವಾಗ ರೀಸೆಂಟಾಗಿ ನಾವು ಕ್ರಿಯೇಟ್ ಮಾಡಿರೋದು ಹೆಂಗೆ ಅಂದರೆ, ಇದೊಂದು ಶೂ ಕ್ಯಾಶುವಲಿ ಬೇರೆ ಕಡೆ ನಿಮ್ಗೆ ಗೊತ್ತಂಗೆ ಎಷ್ಟಿದೆ ಅಂದರೆ ಎಷ್ಟು ಪರ್ಚೇಸ್
ಹ್ಞೂ ಶೂಸ್
ಇದೊಂದು 2.5ರಿಂದ 3 ಬೀಳ್ಬೋದು.
ಮಾಡಿರ್ತೀರಿ? ನಾನು 1000 ರೂಪಾಯಿಗೆ 3 ಕೊಡ್ತಾಯಿದ್ದೀನಿ.
ಏನು 1000 ರೂಪಾಯಿಗೆ 3 ಜೊತೆ ಶೂಸಾ?
1000 ರೂಪಾಯಿಗೆ 3, 3 ಜೊತೆ. ಇದರಲ್ಲಿ ಯಾವುದಾದ್ರೂ ಪಿಕ್ ಮಾಡ್ಬೋದು.
ಓಕೆ
1000 ರೂಪಾಯಿಗೆ 3 ಜೊತೆ ಇದು ಕೊಡ್ತಾ ಇರೋದು ಮೇಡಮ್, ವಿತ್ ಗ್ಯಾರಂಟಿ.
ಯಾವುದೇ ಸೈಜ್ ಸಿಗುತ್ತಾ?
ಎಲ್ಲ ಸೈಜು ಸಿಗುತ್ತೆ. ಇದು 6 ಸೈಜಿಂದ 11, 12 ತನಕ ಸಿಗುತ್ತೆ.
ಓಕೆ. ಅಂದರೆ ಎಲ್ಲ ಪ್ಯಾಟ್ರನ್ನು ಇದೆ.
ಎಲ್ಲ ಪ್ಯಾಟ್ರನು ಇದೆ. ಮತ್ತು ರೀಸೆಂಟಾಗಿ ನಮ್ಮದೇ ಲಾಂಚ್ ಮಾಡಿರೋದು ಬ್ರೋಝೋನ್ ಅಂದ್ಬಿಟ್ಟು ಪ್ರತಿಯೊಂದು ಬಾಕ್ಸಿಂದ ಹಿಡಿದು ಐಟಮು ಎಲ್ಲ ಪ್ರೀಮಿಯಮ್ ಇರುತ್ತೆ ಮ್ಯಾಮ್. ಸ್ಲಿಪ್ಪರ್ ಇದು
ಹ್ಞೂ ಹ್ಞೂ ಹ್ಞೂ
ರೀಸೆಂಟಾಗಿ ಲಾಂಚ್ ಮಾಡಿರೋದು.
ಓಕೆ, ಇದೇನು ಲೆದರ್ದಾ?
ಇದು ಒಂದು ಹಾಂ ಲೆದರು. ಇದೆಲ್ಲ ಆಫೀಸ್ ವೇರು, ಕ್ಯಾಶುವಲ್ ವೇರು ಎಲ್ಲ ಥರನೂ ಯೂಸ್ ಮಾಡ್ಬೋದು. ಇದು ತುಂಬ ವೆರೈಟಿ ಅವೈಲಬಲ್ ಸಿಗುತ್ತೆ ಇದರಲ್ಲಿ.
ಎಷ್ಟು ಇದು? 2,500ನಾ?
ಮ್ಯಾಮ್ ಇದು 1000 ರೂಪಾಯಿಗೆ 3 ಕೊಡ್ತೀವಿ.
ಇದನ್ನು 1000 ರೂಪಾಯಿಗೆ 3.
3 ಮ್ಯಾಮ್ ಇದು 1 ಇಯರ್ ಗ್ಯಾರಂಟಿ ಇರುತ್ತೆ.
ಎಷ್ಟು ದಿನ ಬರುತ್ತೆ ಹಾಗಾದರೆ?
ನಿಮ್ಗೆ ಏನೇ ತೊಂದರೆ ಆಗಲಿ, ಮೀನ್ಸ್ ಇದು ಕಟ್ಟಾಗಲಿ, ಏನೇ ತೊಂದರೆ ಆಗಲಿ ರಿಟರ್ನ್ ಇರುತ್ತೆ. ಪ್ರತಿಯೊಂದು ಗ್ಯಾರಂಟಿ ಕೊಡ್ತಾಯಿದ್ದೀರಿ.
ಓಕೆ.
ಮತ್ತು ಆಫೀಸ್ಗೆ ಲೂಫರ್ಸ್ ಅಂತ ಹೇಳಿದ್ನಲ್ಲ, ಈ ಕ್ಯಾಶುವಲ್ ಶೂ ಲೂಫರ್ಸ್ ಇರೋದು ಇದು ಅಷ್ಟೇ 1000 ರೂಪಾಯಿಗೆ 3 ಪ್ರೊವೈಡ್ ಮಾಡ್ತಾ ಇರೋದು.
ಹ್ಞೂ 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 ಓಕೆ, ಸ್ಮೆಲ್ ಏನೂ ಬರಲ್ವಾ ಬ್ರದರ್?
ಇಲ್ಲ ಇಲ್ಲ
ಶೂಸ್ ಅಂತ ಹೇಳಿದಾಗ ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತ ಹೇಳಿದಾಗ.
ಮೇಡಮ್, ಲೋಕಲ್ ನಾನು ಕೊಡ್ತಾ ಇಲ್ಲ, 100% ಗ್ಯಾರಂಟಿ ಇರುತ್ತೆ. ಇದೇ ಐಟಮೇ ತೊಗೊಂಡೋಗಿ ಬೇರೆ ಕಡೆ ಕೇಳ್ಬೋದು. 100% ನನಗೆ ಗೊತ್ತಂಗೆ 700 ರುಪೀಸ್ ಇಲ್ಲ, 700ರಿಂದ ಸ್ಟಾರ್ಟ್ ಆಗುತ್ತೆ Starting price.
ಇದೆಲ್ಲ ಎಷ್ಟಿದೆ? 2,500, 2,000 ಸ್ಟಾರ್ಟಿಂಗ್ ಪ್ರೈಸ್.
ಇದೆಲ್ಲ ಕಣ್ಮುಚ್ಕೊಂಡು ಆರಾಮಾಗೆ ನಾವು ಸೇಲ್ ಮಾಡ್ಬೋದು, ಜಾಸ್ತಿ ಲಾಭ ಇಟ್ಕೊಂಡು ಸೇಲ್ ಮಾಡ್ಬೋದು. ಬಟ್ ನಾವು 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 ಮಾಡ್ತಾ ಇರೋ ರೀಸನ್ನೇ ಕಮ್ಮಿ ಬಜೆಟಲ್ಲಿ ನಮ್ಮ ಯೂತ್ಗೆ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ನಾವು ಪ್ಲ್ಯಾನ್ ಮಾಡಿ ಮಾಡ್ತಾ ಇರೋದು ಮೇಡಮ್.
ಜೆಂಟ್ಸು ಬಂದರು ಅಂತ ಹೇಳಿದರೆ ಅವರಿಗೆ ಕ್ಲಾತ್ಸಿಂದ ಹಿಡಿದು ಶೂಸು, ಸ್ಲಿಪ್ಪರ್ ಎಲ್ಲ ಸಿಗುತ್ತೆ.
ಎಲ್ಲ ಥರನೂ ಸಿಗಬೇಕು, ಎಲ್ಲ ಥರನೂ ಸಿಗಬೇಕು ಅಂತ.
ವಿತಿನ್ ಅಂಡರ್ 1500 ಒಳಗಡೆ ಅವ್ರ ಶಾಪಿಂಗೇ ಮುಗ್ದೋಗುತ್ತೆ.
ಮ್ಯಾಮ್ 1000 ತೊಗೊಬಂದರೆ ಆರಾಮಾಗಿ ಒಂದು ಪೇರು ಒಂದು ಶೂ ಆರಾಮಾಗಿ ತೊಗೊಂಡೋಗ್ಬೋದು.
ಆರಾಮಾಗಿ ತಗೊಂಡು ಹೋಗ್ಬೋದು. 1000 ರುಪೀಸ್ಗೆ ಇವಾಗ ಪೇರ್ ಎಲ್ಲಿ ಸಿಗುತ್ತೆ? ಎಲ್ಲ ಹೇಳ್ತಾ ಇದ್ರು ಎಂತ ಹುಡುಗಿರ್ ಬಟ್ಟೆ ತುಂಬ ಚೀಪಾಗಿ ಸಿಗುತ್ತಪ್ಪ, ರೋಡ್ ಸೈಡಲ್ಲಿ ಮಾರ್ತಾರೆ, ಹುಡುಗ್ರಿಗೆ ತುಂಬ ಕಾಸ್ಟ್ಲಿ ಅಂತ. ಹಾಗೇನಿಲ್ಲ, ಒಮ್ಮೆ ಬ್ರೋಝೋನ್ಗೆ ಬನ್ನಿ, ನಿಮಗೆ ಖಂಡಿತ 1000 ರೂಪಾಯಿಗೆ ನೀವು ಅಫಿಷಿಯಲ್ ಆಗಿ ಯಾವುದೇ ಮದುವೆನೂ ಮುಗಿಸ್ಕೊಬರ್ಬೋದು. ಆ ಥರ ಫಾರ್ಮಲ್ ಸಿಗುತ್ತೆ, ಅದಕ್ಕೆ ತಕ್ಕನಾಗಿರೋ ಶೂಸು, ಸ್ಲಿಪ್ಪರ್ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಇನ್ನೆಲ್ಲ ಏನೆಲ್ಲ ನೋಡ್ಬೋದು, ಏನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ನಿಮ್ಮದೇ ಆದ ಬ್ರ್ಯಾಂಡಲ್ಲಿ?
ನಮ್ಮ ಮೇಲೆ ಬ್ರ್ಯಾಂಡಲ್ಲಿ ನಮ್ಮ ಶರ್ಟ್ಸು ಅಷ್ಟೇ, ಇದೆಲ್ಲ imported shirts, checks, plain, printed ಎಲ್ಲ ಥರನೂ ಇದೆ ಮ್ಯಾಮ್.
okay, wow. ಹ್ಞೂ
ಈ ಒಬ್ರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಸಿಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಓವರ್ ಸೈಜಲ್ಲಿ ಡ್ರಾಪ್ ಶೋಲ್ಡರ್ಸು.
ಹುಡಿ ಥರ.
ಹಾಂ, ಇದು ಇಂಡಿಗೋ ವಾಶ್ ಅಂತಾರೆ, ಇದನ್ನು ವಾಶೇ ಡಿಫ್ರೆಂಟ್ ವಾಶ್ ಮಾಡ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಥರ ಪ್ರತಿಯೊಂದು ಶರ್ಟ್ಸು ನಿಮಗೆ ಅವೈಲಬಲ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ double packet shirts.
Okay, double packet ಇವಾಗ ಟ್ರೆಂಡ್ ಆಗಿದೆ.
ಹಾಂ, ಇದು ಬ್ಯಾಕ್ ಪ್ರಿಂಟ್ ಶರ್ಟ್ಸು.
ಓಹ್, ಬ್ಯಾಕ್ ಪ್ರಿಂಟ್ ಕೂಡ ಕೊಟ್ಟಿದ್ದೀರಾ?
ಇದೆಲ್ಲ 400ರಿಂದ 450, 500 ಒಳಗಡೆ ಇರುತ್ತೆ.
ಓಕೆ,
ಬೆಸ್ಟ್ ಪ್ರೈಸ್, 100% ಗ್ಯಾರಂಟಿ ಇರುತ್ತೆ ಮೇಡಮ್.
ಕ್ಲಾತ್ಸು ಚೆನ್ನಾಗಿದೆ.
ಏನೇ ತೊಗೊಳ್ಳಿ 100% ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಪ್ರೊವೈಡ್ ಮಾಡ್ತಾ ಇರೋದು. ಯಾವುದೂ ನಿಮಗೆ ಲೋಕಲ್ ಅಂತ ಯಾವುದೂ ಇರೋಲ್ಲ, 100% ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಇವಾಗ ಓವರ್ ಸೈಜ್ ಅಂತ ರೀಸೆಂಟಾಗಿ ನಾವು ಲಾಂಚ್ ಮಾಡಿದ್ದೀರಿ. ಇದು ಅಷ್ಟೇ ಓನ್ ಪ್ರೊಡಕ್ಷನ್ ಇದು.
ವಾ.
ಇದೆಲ್ಲ ಪ್ರಿಂಟ್ ನಿಮಗೆ ಒಂದು 50 ವಾಶ್ಗೆ ಗ್ಯಾರಂಟಿ ಇರುತ್ತೆ ಮೇಡಮ್.
ಹ್ಞೂ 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 ಹ್ಞೂ
ಇದೆಲ್ಲ ಓನ್ ಬ್ರ್ಯಾಂಡಿಂಗು, ಎಲ್ಲ ಓನ್ ಬ್ರೋಝೋನ್ ಅಂತಲೇ ಬ್ರ್ಯಾಂಡಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಫಿಟ್ಟಿಂಗ್ ವೈಸು ಎಲ್ಲ ಪರ್ಫೆಕ್ಟ್ ಫಿಟ್ಟಿಂಗ್ ಇರುತ್ತೆ ನಿಮಗೆ. ಏನಿಲ್ಲ ಅಂದರೂ ಅಂದರೆ ಟೈಲರೇ, ಅಂದರೆ ಈ ಕಟಿಂಗ್ ವೈಸೇ ನಿಮಗೆ ಡಿಫ್ರೆಂಟ್ ಕಟಿಂಗ್ ವೈಸ್ ಬರುತ್ತೆ.
ಹ್ಞೂ
ಎಲ್ಲ ಥರ ನಿಮಗೆ ಅವೈಲಬಲ್ ಸಿಗುತ್ತೆ ಮೇಡಮ್. ಇದೆಲ್ಲ ಲೆನಿನ್ ಶರ್ಟ್ಸ್ ಇದು.
ಲೆನಿನ್.
ಹಾಂ, ಲೆನಿನ್ ಶರ್ಟ್ಸು ಇದು ನೀವು ಅಫಿಷಿಯಲ್ ಲುಕ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ರಾಜಕೀಯವ್ರು ಹಾಕ್ತಾರಲ್ಲ ಕದರ್ ಲೆನಿನ್ ಲೆನಿನ್ ಅಂತ, ಆ ಥರ ಶರ್ಟ್ಸಲ್ಲಿ ಒಂದು ಪ್ಯಾಟರ್ನ್ ಇದು. ಆ ಥರ ಎಲ್ಲ ಪ್ರತಿಯೊಬ್ಬರಿಗೂ ನಿಮಗೆ ಅವೈಲಬಲ್ ಸಿಗುತ್ತೆ.
ಓಕೆ.